ಎಡರಡಸಿದ್ದಲ್ಲಿ ಮೃಡ ನಿಮ್ಮ ನೆನೆವರು, ಎಡರಡಸಿದ್ದ ವಿಪತ್ತು ಕಡೆಯಾಗಲೊಡನೆ. ಎಡರಡಸಿದ್ದಲ್ಲಿ ಮೃಡ ನಿಮ್ಮ ನೆನೆವರು, ಎಡರಡಸಿದ್ದ ವಿಪತ್ತು ಕಡೆಯಾಗಲೊಡನೆ. ಮೃಡ ನಿಮ್ಮ ನೆಡಹಿಯೋ ಕಾಣರು, ಮೃಡ ನಿಮ್ಮ ನೆಡಹಿಯೋ ಕಾಣರು ರಾಮನಾಥ. ಮೃಡ ನಿಮ್ಮ ನೆಡಹಿಯೋ ಕಾಣರು ರಾಮನಾಥ. ರಾಮನಾಥ ರಾಮನಾಥ.
ಮಾನವ ಜೀವಿಯ ಸ್ವಭಾವವನ್ನು dasimayya ನವರು ಪ್ರಸ್ತುತ ವಚನದಲ್ಲಿ ತೆರೆದಿಟ್ಟಿದ್ದಾರೆ. ಮಾನವನಿಗೆ ಸಂಕಟ ಕಾಲದಲ್ಲಷ್ಟೇ ಈಶ್ವರನ ಸ್ಮರಣೆ ಬರುವುದು. ಉಳಿದ ವೇಳೆಯಲ್ಲಿ ಅವನನ್ನು ಎಡವಿ ಬಿದ್ದರೂ ಕಣ್ಣೆತ್ತಿ ನೋಡುವುದಿಲ್ಲ. ಪ್ರಾರ್ಥನೆ ಸತ್ಯ ಶುದ್ಧ ಮನಸ್ಸಿನ ಅಂತರಾಳದಿಂದ ಹೊರಹೊಮ್ಮಬೇಕು. ಲೋಭಿಗೆ ವಿಕಾರಿಗೆ ಈಶ್ವರ ಒಲಿಯನು. ಅಂಥವರ ಪೂಜಾದಿಗಳು ವ್ಯರ್ಥ ಎಂದಿದ್ದಾರೆ dasimayya ನವರು.